Hi hello, welcome back to my YouTube channel Shailaja Kalmani Kannada vlog. ಇವತ್ತು ನಾನು ನಿಮಗೊಂದು ರೆಸಿಪಿ ತೋರಿಸ್ತಾ ಇದ್ದೀನಿ ಇಲ್ಲಿ. ಇದು ಒನ್ ಆಫ್ my favourite. ನನಗೆ ಆಮ್ಲ ಪಿಕಲ್ ಅಂದರೆ ತುಂಬ ಇಷ್ಟ. ಸೊ ಸೀಸನ್ ಆಗಿರೋದ್ರಿಂದ ಒಂದು ಆಮ್ಲ ಪಿಕಲ್ ಮಾಡ್ತಾಯಿದ್ದೆ. ಸೊ ಹಾಗೆ ನಿಮಗೂ ಇದ್ರ ರೆಸಿಪಿ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಫಸ್ಟಿಲ್ಲಿ ನಾನು ಆಮ್ಲ ನೀಟಾಗಿ ತೊಳ್ಕೊಂಡು ಒಂಚೂರು ನೀರಿಲ್ಲದೆ ಇರೋ ಹಂಗೆ ಒರೆಸ್ಕೊಂಡಿದ್ದೀನಿ. ಅದನ್ನು ಒಂದು ಇಡ್ಲಿ ಪಾತ್ರೆ ಬರುತ್ತಲ್ಲ, ಅದರಲ್ಲಿ ಹಾಕ್ಕೊಂಡು ಬೇಯಿಸ್ಕೊಳ್ಬೇಕು. ಒಂದು 10 ನಿಮಿಷ ಬೇಯಿಸ್ಕೊಳ್ಬೇಕು. ಇಲ್ಲೊಂದು ಟಿಪ್ ಏನಂದರೆ, ಇಡ್ಲಿ ಪಾತ್ರೆದು ಪೂರ್ತಿ ಬಾಟಮ್ ಇರುತ್ತಲ್ವ, ಆ ಪ್ಲೇಟ್ ಇಟ್ಕೊಳ್ಬಾರ್ದು. ಸೆಕೆಂಡ್ ಅಥವಾ ಮಿಡ್ಲ್ ಪ್ಲೇಟ್ ಇಟ್ಕೊಂಡ್ರೆ ಅದಕ್ಕೆ ನೀರು ತಾಗಲ್ಲ. ಸೊ ಹೀಗೆ ಇದನ್ನು ಆಮ್ಲನೆಲ್ಲ ಅದರಲ್ಲಿ ಹಾಕ್ಕೊಂಡು ಕ್ಲೋಸ್ ಮಾಡಿ ಒಂದು 10 ನಿಮಿಷ, 10ರಿಂದ 12 ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸ್ಕೊಳ್ಬೇಕು. 10 ಮಿನಿಟ್ಸ್ ಅಥವಾ 12 ಮಿನಿಟ್ಸಿಗೆ ಮ್ಯಾಕ್ಸಿಮಮ್ ಅದು ಸರಿಯಾಗಿ ಬೆಂದು ಹೋಗಿರುತ್ತೆ. ಸೊ ಅದು ಬೇಯೋಕ್ಕಿಟ್ಮೇಲೆ ಇಲ್ಲಿ ಸೈಡಲ್ಲಿ ಮಸಾಲೆ ಮಾಡ್ಕೊಳ್ಳೋಕ್ಕೆ ಒಂದು ಬೌಲಷ್ಟು ನಾನಿಲ್ಲಿ ಸಾಸಿವೆ ತೊಗೊಂಡಿದ್ದೀನಿ. ಸೊ ಸಾಸಿವೆ ಕ್ಲೀನಾಗಿ ನೀಟಾಗಿ ಕ್ಲೀನ್ ಮಾಡ್ಕೊಂಡಿರಬೇಕು. ಆಮೇಲೆ ಕಾಲು ಭಾಗ ಜೀರಿಗೆ ತೊಗೊಂಡಿದ್ದೀನಿ ಅದೇ ಬೌಲಲ್ಲಿ, ಅದನ್ನು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಅದಾದಮೇಲೆ ನಾನಿಲ್ಲಿ ಮೆಂತೆ, ಸಾರಿ ಇದು ಕೊತ್ತಂಬರಿ ಬೀಜ ಹೇಳ್ತಾರಲ್ಲ, ಅದನ್ನು ಒಂದು ಮುಕ್ಕಾಲು ಬೌಲ್ ತೊಗೊಂಡಿದ್ದೀನಿ, ಅದನ್ನು ಇದಕ್ಕೆ ಸೇರಿಸ್ಕೊಳ್ಳಿ. ಇದೆಲ್ಲ ನಮಗೆ ಇಲ್ಲಿ ಮಸಾಲೆ ಮಾಡೋಕ್ಕೆ ಐಟಮ್ಸ್ಗಳು. ನಾನಿಲ್ಲಿ ಇದರಲ್ಲೂ ಸಹ ಟೆಕ್ಸ್ಟ್ ಸಹ ಆ್ಯಡ್ ಮಾಡಿದ್ದೀನಿ. ಒಂದು ಸ್ಪೂನಷ್ಟು ಮೆಂತ್ಯನಿಲ್ಲಿ ನಾನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲನೂ ಒಟ್ಟಿಗೆ ಹುರ್ಕೊಳ್ಬೇಕು, ಒಳ್ಳೆ ಪರಿಮಳ ಬರೋ ಥರ ಹುರ್ಕೊಳ್ಬೇಕು. ಅದಾದಮೇಲೆ ಒಂದು ಸ್ಪೂನ್ ಅಥವಾ ಒಂದು 10ರಿಂದ 12 ಕಾಳುಮೆಣಸು ಸಹ ಇಲ್ಲಿ ಆಮ್ಲ ಉಪ್ಪಿನಕಾಯಿಗೆ ತುಂಬ ರುಚಿ ಕೊಡುತ್ತೆ. ನೆಕ್ಸ್ಟ್ ಇಲ್ಲಿ ಒಂದು ಸ್ಪೂನಷ್ಟು ಸೋಂಪು ಅಥವಾ ಊಟ ಆದಮೇಲೆ ನಾವು ತಿಂತೀವಲ್ಲ ಜೀರಿಗೆ ಥರ, ಅದನ್ನು ಇಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಇವುಗಳನ್ನೆಲ್ಲ ನೀವು ಲೋ ಫ್ಲೇಮಲ್ಲಿ ಇಟ್ಕೊಂಡು ನೀಟಾಗಿ ಘಮ ಘಮ ಬರೋ ಥರ, ಅಂದರೆ ಪರಿಮಳ ಬರೋ ಥರ ಹುರ್ಕೊಳ್ಬೇಕು. ಇಲ್ಲಿ ಮೇನ್ ಏನಂದರೆ ಫ್ಲೇಮ್ ತುಂಬ ಜೋರಾಗಿ ಇಟ್ಕೊಳ್ಬಾರ್ದು, ಅಂದರೆ ಜಾಸ್ತಿ ಇಟ್ಕೊಳ್ಬಾರ್ದು, ಎಲ್ಲ ಸೀದೋಗ್ಬಿಡುತ್ತೆ. ಲೋ ಫ್ಲೇಮಲ್ಲಿ ಇಟ್ಕೊಂಡು ಒಂದು 5 to 7 minutes ಹುರ್ಕೊಂಡ್ರೆ ಅದು ಸರಿಯಾಗಿ ಹುರಿದಿರುತ್ತೆ. ಸೊ ಇದು ಈ ಎಲ್ಲ ಇಂಗ್ರೀಡಿಯೆಂಟ್ಸ್ನು ನೀಟಾಗಿ ಹುರ್ಕೊಂಡು ಅದು ಕೂಲ್ ಡೌನ್ ಆಗಕ್ಕೆ ಬಿಡಬೇಕು. ಸೊ ಹುರಿದಿರೋ ಐಟಮ್ಸ್ಗಳನ್ನ ಒಂದು ಸೈಡಲ್ಲಿ ಇಟ್ಟರೆ ಒಂದು 2 ಮಿನಿಟ್ಸ್ ಅದು ಕೂಲ್ ಡೌನ್ ಆಗುತ್ತೆ. ಸೊ ಇದು ಈ ಮಸಾಲೆ ಮಾಡಿಟ್ಕೊಂಡ್ರೆ ನೀವು ಆಮ್ಲ ಉಪ್ಪಿನಕಾಯಿ ಅಂತಲ್ಲ, ನೆಲ್ಲಿಕಾಯಿ ಉಪ್ಪಿನಕಾಯಿ ಅಂತಲೇ ಅಲ್ಲ, ಬೇರೆ ಎಲ್ಲ ಥರ ಉಪ್ಪಿನಕಾಯಿಗೂ ಇದನ್ನು ಯೂಸ್ ಮಾಡ್ಕೊಳ್ಬೋದು.
ಆದರೆ ಆ ಉಪ್ಪಿನಕಾಯಿಗಳು ಮಾಡೋದು ಸ್ವಲ್ಪ ಬೇರೆ ಪ್ರೊಸೀಜರ್ ಆಗಿರುತ್ತೆ. ಬಟ್ ಆಮ್ಲ ಉಪ್ಪಿನಕಾಯಿ ತುಂಬ ಬೇಗ 10ರಿಂದ 15 ನಿಮಿಷದಲ್ಲಿ ಉಪ್ಪಿನಕಾಯಿ ರೆಡಿಯಾಗುತ್ತೆ. ಈಗ ಮಸಾಲೆ ಹುರ್ಕೊಂಡು ಸೈಡಲ್ಲಿ ಇಟ್ಟಿದ್ದೀನಿ. ಅದೇ ಪಾತ್ರೆಗೆ ನಾನಿಲ್ಲಿ ಒಂದು ಬೌಲಷ್ಟು, ಅಂದರೆ ಅರೌಂಡ್ 50 ml ಅಷ್ಟು ನಾನಿಲ್ಲಿ ಸಾಸಿವೆ ಎಣ್ಣೆ ತೊಗೊಂಡಿದ್ದೀನಿ. ಸಾಸಿವೆ ಎಣ್ಣೆ ತೊಗೊಂಡು ಅದನ್ನು ಸಹ ಲೋ ಫ್ಲೇಮಲ್ಲಿ ಇಟ್ಕೊಂಡು ಕಾಯಿಸ್ಕೊಳ್ಬೇಕು, ಅಂದರೆ ಬಿಸಿ ಮಾಡ್ಕೊಳ್ಬೇಕು. ಸೊ ಉಪ್ಪಿನಕಾಯಿಗಳಿಗೆ ಸಾಸಿವೆ ಎಣ್ಣೆ ತುಂಬ ಇಂಪಾರ್ಟೆಂಟು. ಕೆಲವು ಕಡೆ ಬೇರೆ ಎಣ್ಣೆಗಳನ್ನ ಸಹ ಯೂಸ್ ಮಾಡ್ತಾರೆ, ಬಟ್ ನಾನು ಮಾತ್ರ ಯಾವಾಗಲೂ ಉಪ್ಪಿನಕಾಯಿಗೆ ಸಾಸಿವೆ ಎಣ್ಣೆ ಅಥವಾ ಮಸ್ಟರ್ಡ್ ಆಯಿಲ್ನೇ ಯೂಸ್ ಮಾಡ್ತೀನಿ. ಸೊ ಇಲ್ಲಿ 10ರಿಂದ 12 ನಿಮಿಷ ಆಗಿದೆ. ನೋಡ್ಬೋದು ಸಾಫ್ಟಾಗಿ ಬೆಂದಿದೆ. ಸೊ ಈ ಒಂದು ಸ್ಪೂನಿಂದ ನೀವು ಅದ್ರ ಮೇಲೆ ಹಿಂಗೆ ಒತ್ತಿದ್ರೆ ಅದೇ ಎಲ್ಲ ಬಿಟ್ಕೊಳ್ತಾ ಇದೆ. ಸೊ ಈ ಥರ ಬಂದರೆ ನಮ್ಮ ನೆಲ್ಲಿಕಾಯಿ ಸರಿಯಾಗಿ ಬೆಂದಿದೆ ಅಂತ ಅರ್ಥ. ಸೊ ಇವಾಗ ಇದನ್ನು ಒಂದು 5 ನಿಮಿಷ ತಣ್ಣಗಾಗಕ್ಕೆ ಬಿಡಿ ಅಥವಾ ಒಂದು 2 ನಿಮಿಷ ತಣ್ಣಗಾಗಕ್ಕೆ ಬಿಡಿ, ಯಾಕಂದರೆ ತುಂಬ ಬಿಸಿ ಇರುತ್ತೆ. ಆಮೇಲೆ ಈ ಥರ ಬಿಡಿಸ್ಕೊಳ್ಬೇಕು. ಅದು ಆಲ್ರೆಡಿ ಒಂಚೂರು ಓಪನ್ ಮಾಡಿದ ತಕ್ಷಣ ಅದೇ ಬಿಡಿಸ್ಕೊಳ್ಳುತ್ತೆ. ಸೊ ಅಂದರೆ ಬೀಜ ಎಲ್ಲ ಸಪ್ರೇಟ್ ಮಾಡ್ಕೊಳ್ಬೇಕು. ಸೊ ಎಲ್ಲ ನೆಲ್ಲಿಕಾಯಿನೂ ಈ ಥರ ಬಿಡಿಸ್ಕೊಂಡು ಅದನ್ನು ತುಂಡು ತುಂಡಾಗಿ ಮಾಡಿಕೊಂಡು ಸಪ್ರೇಟಾಗಿ ಇಟ್ಕೊಳ್ಬೇಕು. ಅಷ್ಟರಲ್ಲಿ ನಮ್ಮದು ಹುರಿದಿರೋ ಮಸಾಲೆ ಎಲ್ಲ ತಣ್ಣಗಾಗಿದೆ. ಸೊ ಇದನ್ನು ಪುಡಿ ಮಾಡ್ಕೊಳ್ಬೇಕು. ಇಲ್ಲಿ ಒಂದು ಟಿಪ್ ಏನಂದರೆ, ಮಸಾಲೆನ ತುಂಬ ಫೈನ್ ಪೌಡರಾಗಿ ಮಾಡ್ಕೊಳ್ಬಾರ್ದು, ಪಲ್ಸ್ ಮಾಡ್ತಾ ಇರಬೇಕು. ಅಂದರೆ ತರಿ ತರಿಯಾಗಿರಬೇಕು, ಸ್ವಲ್ಪ ತರಿ ತರಿಯಾಗಿರಬೇಕು, ತುಂಬಾ ಅಲ್ಲ. ಅಂದರೆ ಉಪ್ಪಿನಕಾಯಿಗೆ ಅದು ಒಂದು ಒಳ್ಳೆ ಟೆಕ್ಸ್ಚರ್ ಕೊಡುತ್ತೆ ಮತ್ತು ಅದು ಒಳ್ಳೆ ಟೇಸ್ಟ್ ಸಹ ಕೊಡುತ್ತೆ. ಸೊ ಇದು ಒಂದು ಟಿಪ್ ನೋಡ್ಕೊಳ್ಳಿ. ಸೊ ಈಗ ಇದು ಪುಡಿಯಾಗಿ ರೆಡಿಯಾಗಿದೆ, ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ. ಸೊ ಇವಾಗ ಎಣ್ಣೆ ಬಿಸಿಯಾಗಿದೆ. ಎಣ್ಣೆ ಒಂಚೂರು ತಣ್ಣಗಾದ್ಮೇಲೆ, ಅಂದರೆ ಸ್ವಲ್ಪ ವಾರ್ಮ್ ಇರುವಾಗಲೇ, ಅಂದರೆ ಮುಟ್ಟಿದ್ರೂ ಸಹ ಅಷ್ಟೊಂದೇನು ಬಿಸಿ ತಾಗಲ್ಲ. ಸೊ ಈ ಟೈಮಲ್ಲೇ ನಾವು ಏನು ರುಬ್ಕೊಂಡಿದ್ದೀವಲ್ಲ, ಪುಡಿ ಮಾಡ್ಕೊಂಡಿದ್ದೀವಲ್ಲ, ಆ ಮಸಾಲೆಗಳನ್ನು ಈ ಎಣ್ಣೆಗೆ ಸೇರಿಸ್ಕೊಳ್ಬೇಕು. ನೋಡಿ, ಇಲ್ಲಿ ನಾನಿಲ್ಲಿ ಫಸ್ಟಿಗೆ ನಮ್ಮ ಉಪ್ಪಿನಕಾಯಿ ಪುಡಿ ಅಥವಾ ಮಸಾಲೆನ ಇಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಸೊ ಇದು ಜಾಸ್ತಿ ಇದ್ದರೆ ನೀವು ನೋಡ್ಕೊಂಡು ಹಾಕ್ಕೊಳ್ಬೇಕು. ನಾನಿಲ್ಲಿ ತೋರಿಸಿರೋ ಕ್ವಾಂಟಿಟಿ 1 kg ಉಪ್ಪಿನಕಾಯಿಗೆ ಸರಿ ಹೋಗುತ್ತೆ. ಸೊ ನಿಮ್ಮದು ನೆಲ್ಲಿಕಾಯಿ ಕಮ್ಮಿ ಅಥವಾ ಜಾಸ್ತಿ ಇದ್ದರೆ ನೀವು ಸ್ವಲ್ಪ ಹೆಚ್ಚು ಕಮ್ಮಿ ಆ್ಯಡ್ ಮಾಡ್ಕೊಳ್ಬೋದು. ಅದಕ್ಕೆ ಇಲ್ಲಿ ನಾನು 3 table spoon Kashmiri red chilli powder, ಇದು ಕಲರಿಗೋಸ್ಕರ ಅಷ್ಟೇ. ಅದಾದಮೇಲೆ 1.75 ಸ್ಪೂನಷ್ಟು ಅರಿಶಿನ, 1.5ರಿಂದ 2 ಸ್ಪೂನಷ್ಟು ಕಲ್ಲುಪ್ಪು ಅಥವಾ ಇದು ಏನು ಹೇಳ್ತಾರೆ ಪಿಂಕ್ ಹಿಮಾಲಯನ್ ಸಾಲ್ಟ್ ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ನೀವು ನಿಮ್ಮ ಮನೇಲಿ ಯಾವುದಿರುತ್ತೋ ಅದನ್ನು ಹಾಕ್ಕೊಳ್ಬೋದು. ಅದಾದಮೇಲೆ 1¼ ಸ್ಪೂನಷ್ಟು ಇಲ್ಲಿ ಹಿಂಗೆ, ಅಸಫೋಟಿಡ ಅಂತ ಹೇಳ್ತಾರಲ್ಲ, ಹಿಂಗನ್ನು ಸೇರಿಸ್ಕೊಳ್ಬೇಕು. ಇದನ್ನು ಬೇಯಿಸ್ಕೊಳ್ಬಾರ್ದು. ನೋಡಿ, ಇಲ್ಲಿ ನಾನು ಇಂಡಕ್ಷನ್ ಸ್ಟವ್ನ ಆಫ್ ಮಾಡ್ಕೊಂಡಿದ್ದೀನಿ. ಸೊ ಸ್ವಲ್ಪ ಬಿಸಿ ಇರೋ ಎಣ್ಣೆಗೇ ಈ ಮಸಾಲೆಗಳನ್ನೆಲ್ಲ ಹಾಕ್ಕೊಂಡು ಸರಿಯಾಗಿ ಒಂದೆರಡು ನಿಮಿಷ ಮಿಕ್ಸ್ ಮಾಡ್ಕೊಳ್ಬೇಕು.
ಇದನ್ನು ಬೇಯಿಸ್ಕೊಂಡ್ರೆ ಅದು ಟೇಸ್ಟ್ ಬರಲ್ಲ, ಮತ್ತು ಆಲ್ರೆಡಿ ನಾವು ಹುರ್ಕೊಂಡಿರೋದ್ರಿಂದ ಇದನ್ನು ಬೇಯಿಸ್ಕೊಳ್ಳುವಂಥ ಅವಶ್ಯಕತೆ ಏನಿರಲ್ಲ. ಜಸ್ಟ್ ಈ ಎಣ್ಣೆಯಲ್ಲಿ ಈ ಮಸಾಲೆ ಪದಾರ್ಥ ಎಲ್ಲ ಮಿಕ್ಸ್ ಆಗಬೇಕು. ಇವಾಗ ನೋಡಿ, ನಾವು ಅದನ್ನೆಲ್ಲ ನೆಲ್ಲಿಕಾಯಿ ಬೆಂದಿರೋ ನೆಲ್ಲಿಕಾಯಿಂದ ಬೀಜ ಎಲ್ಲ ತೆಗೆದು ಇಟ್ಕೊಂಡಿದ್ದೀವಿ. ಸೊ ಬೀಜ ತೆಗೆಯೋಷ್ಟ್ರಲ್ಲಿ ಅದು ಆಲ್ಮೋಸ್ಟ್ ಒಂದು ಸ್ವಲ್ಪ ತಣ್ಣಗಾಗಿರುತ್ತೆ. ಸೊ ಆವಾಗ ಇದನ್ನು ಮಸಾಲೆಗೆ ಸೇರಿಸ್ಕೊಳ್ಳಿ. ಇಲ್ಲಿ ನಾನು 2 ಮೆಣಸಿನ್ಕಾಯಿ ಅಂದರೆ 2 ಹಸಿ ಮೆಣಸಿನ್ಕಾಯಿನ ಉದ್ದುದ್ದಕ್ಕೆ ಕಟ್ ಮಾಡಿಕೊಂಡು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ನಮ್ಮ ಮನೇಲಿ ಖಾರ ಅಷ್ಟು ಇಷ್ಟಪಡಲ್ಲ, ಹಾಗಾಗಿ ನಾನಿಲ್ಲಿ ಯಾವುದೇ ಖಾರದ ಪೌಡರ್ ಆ್ಯಡ್ ಮಾಡ್ಕೊಳ್ತಾ ಇಲ್ಲ. ಬರೀ ಹಸಿ ಮೆಣಸಿನ್ಕಾಯಿಂದ ಅಥವಾ ಪೆಪ್ಪರಿಂದ ಅಥವಾ ಕಾಳು ಮೆಣಸಿಂದ ಏನು ಖಾರ ಸಿಗುತ್ತೋ ಅಷ್ಟೇ ನಮಗೆ ಖಾರ ಸರಿ ಹೋಗುತ್ತೆ. ಇನ್ ಕೇಸ್ ನೀವು ತುಂಬ ಖಾರ ಇಷ್ಟಪಡ್ತೀರಾ ಅನ್ನೋರಾದರೆ ಬೇರೆ ಅಚ್ಚ ಖಾರದ ಪುಡಿನ ನೀವಿಲ್ಲಿ ಆ್ಯಡ್ ಮಾಡ್ಕೊಳ್ಬೋದು. ಇದನ್ನು ಸರಿಯಾಗಿ ಮಿಕ್ಸ್ ಮಾಡಿಕೊಂಡು ಒಂದೆರಡು ನಿಮಿಷ ಬಿಡಿ, ಆ ಮಸಾಲೆ ಎಲ್ಲ ಸ್ವಲ್ಪ ಹೀರ್ಕೊಳ್ಳುತ್ತೆ. ಅದಾದಮೇಲೆ ಒಂದು ಈ ಥರ ಗಾಜಿನ ಡಬ್ಬಿ ಅಥವಾ ಪಿಂಗಾಣಿ ಅಂತ ಹೇಳ್ತಾರಲ್ಲ, ಪಿಂಗಾಣಿ ಡಬ್ಬಿಯಲ್ಲಿ ಇದನ್ನು ಶೇಖರಿಸಿಟ್ಕೊಳ್ಬೇಕು. ಒಂದು ಟಿಪ್ ಏನಂದರೆ, ಯಾವುದೇ ಥರ ಅಂದರೆ ಉಪ್ಪು, ಉಪ್ಪಿನಕಾಯಿ, ಬೆಲ್ಲ ಮತ್ತು ಹುಳಿ ಐಟಮ್ ಅಂದರೆ ಹುಣಸೆಹಣ್ಣು ಈ ಥರದ ಐಟಮ್ಗಳನ್ನೆಲ್ಲ ಯಾವುದೇ ಕಾರಣಕ್ಕೂ ಬೇರೆ ಥರ ಡಬ್ಬಿಗಳಾಗಲಿ, ಪ್ಲಾಸ್ಟಿಕ್ಕು, ಸ್ಟೀಲು, ಅಲ್ಯೂಮಿನಿಯಮ್ಮು ಯಾವುದೇ ಥರ ಡಬ್ಬಿಯಲ್ಲಿ ಹಾಕಬಾರ್ದು. ಆದಷ್ಟು ಉಪ್ಪಿನಕಾಯಿಗಳನ್ನು ಗಾಜಿಂದು ಆದರೆ ತುಂಬ ಒಳ್ಳೆಯದು. ಇಲ್ಲದಿದ್ದರೆ ಪಿಂಗಾಣಿ ಡಬ್ಬಿ ಅಂತ ಬರುತ್ತಲ್ವ, ಮಣ್ಣಿಂದು ಬರುತ್ತೆ. ಸೊ ಆ ಡಬ್ಬಿಯಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ಬೇಕು. ಅದರಿಂದ ನಿಮಗೆ ಯಾವುದೇ ರಿಯಾಕ್ಷನ್ ಆಗಲ್ಲ ಮತ್ತು ಕೆಮಿಕಲ್ ರಿಯಾಕ್ಷನ್ ಉಪ್ಪಿನಕಾಯಲ್ಲಿ ಮಿಕ್ಸ್ ಆಗಲ್ಲ. ಸೊ ನಾನು ಯಾವಾಗಲೂ ಈ ಐಟಮ್ಸ್ ನಾನು ಏನು ಮಾಡಿ ಹೇಳಿದೆ, ಉಪ್ಪಿನಕಾಯಿ, ಬೆಲ್ಲ, ಹುಳಿ ಈ ಥರ ಐಟಮ್ಸ್ಗಳಿಗೆ ಅಂದರೆ ಅವು ತುಂಬ ಬೇಗ ರಿಯಾಕ್ಟ್ ಆಗೋ ಐಟಮ್ಸ್ಗಳು. ಸೊ ಅವುಗಳನ್ನು ನಾನು ಯಾವಾಗಲೂ ಗಾಜಿನ ಡಬ್ಬಿಲೇ ಹಾಕಿಟ್ಕೊಳ್ತೀನಿ. ಸೊ ಇಲ್ಲಿ ಸಹ ಇದು 1 kg ಡಬ್ಬಿ. ಸೊ 1 kg ಉಪ್ಪಿನಕಾಯಿ ಆರಾಮಾಗಿ ಇದರಲ್ಲಿ ಕೂತ್ಕೊಳ್ಳುತ್ತೆ. ಸೊ ನೀವು ಸ್ವಲ್ಪ ಈ ಥರ ಒತ್ತಿ ಒತ್ತಿ ಹಾಕಿದರೆ ಅದು ನೀಟಾಗಿ ಕೂತ್ಕೊಳ್ಳುತ್ತೆ. ಸೊ ಇವಾಗ ನಾನು ಪೂರ್ತಿ ಉಪ್ಪಿನಕಾಯಿ ಈ ಡಬ್ಬಿಯಲ್ಲಿ ಸ್ಟೋರ್ ಮಾಡಿಟ್ಟಿದ್ದೀನಿ. ಇದನ್ನು ತುಂಬ ನೀಟಾಗಿ ತೊಳೆದು ಡಬ್ಬಿನ ಉಪ್ಪಿನಕಾಯಿ ಹಾಕೋಕ್ಕಿಂತ ಮುಂಚೆ ಒರೆಸಿ ಒಂದು ಸ್ವಲ್ಪ ಬಿಸಿಲಿಗಿಟ್ಟರೆ ಇನ್ನೂ ಒಳ್ಳೆಯದು. ಇನ್ನೊಂದು ಟಿಪ್ಸ್ ಸಹ ಇದೆ. ಇದಕ್ಕೆ ಒಂದು ಹಿಂಗಿನ ಅಂದರೆ ಒಂದು ಬೆಂಕಿ ಮೇಲೆ ಹಿಂಗಾಕಿ ಆ ಹಿಂಗಿನ ಗಾಳಿ ಏನು ಬರುತ್ತೆ ಅದರಿಂದ ಸಹ ಸ್ಟೆರ್ಲೈಸ್ ಮಾಡಿದ್ರೆ ಟೇಸ್ಟ್ ಸಹ ಚೆನ್ನಾಗಿರುತ್ತೆ ಮತ್ತು ಒಳ್ಳೆಯ ಸ್ಟೆರ್ಲೈಸೇಷನ್ ಆಗುತ್ತೆ ಡಬ್ಬಿಗಳು. ಸೊ ನೋಡಿದ್ರಲ್ಲ, ಇದು ಹೀಗೆ ಒಂದು ಇನ್ಸ್ಟಂಟ್ ಆಮ್ಲ ಉಪ್ಪಿನಕಾಯಿ ಹಾಕೋ ವಿಧಾನ. ಕೇವಲ 10ರಿಂದ 15 ನಿಮಿಷದಲ್ಲಿ ಉಪ್ಪಿನಕಾಯಿ ರೆಡಿ ಆಗುತ್ತೆ. ನೀವು ಇಮಿಡಿಯೇಟ್ ಸಹ ತಿನ್ಬೋದು. ಹಾಗೆಯೇ ಒಂದು 2 ಡೇಸ್ ಬಿಟ್ಟು ಉಪ್ಪನ್ನೆಲ್ಲ ನೋಡಿಕೊಂಡು ಮತ್ತೆ ಮಿಕ್ಸ್ ಮಾಡಿ ಉಪ್ಪು ಕಮ್ಮಿ ಇದ್ದರೆ ಎಕ್ಸ್ಟ್ರಾ ಆ್ಯಡ್ ಮಾಡಿಕೊಂಡು ಸ್ಟೋರ್ ಮಾಡಿ ಇಟ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಒಂದು ಟಿಪ್ ಏನಂದರೆ, ಇದಕ್ಕೆ ನೀವು ಆಮ್ಲ ಪೌಡರ್ಸ್ ಅಂದರೆ ಆಮ್ಚೂರ್ ಪೌಡರ್, ಸಾರಿ ಆಮ್ಚೂರ್ ಪೌಡರ್ ಸಹ ಆ್ಯಡ್ ಮಾಡ್ಕೊಳ್ಬೋದು. ನಾನಿಲ್ಲಿ ಆಮ್ಚೂರ್ ಪೌಡರ್ನ ಸ್ಕಿಪ್ ಮಾಡಿದ್ದೀನಿ, ನೀವು ಬೇಕಾದರೆ ಆ್ಯಡ್ ಮಾಡ್ಕೊಳ್ಳಿ. ನೋಡಿದ್ರಲ್ಲ ಇನ್ಸ್ಟೆಂಟ್ ಉಪ್ಪಿನಕಾಯಿ ಹೇಗೆ ಮಾಡೋದು ಅಂತ, ನೀವು ಟ್ರೈ ಮಾಡಿ. Thank you.